ಸೊ ತಾವೆಲ್ಲರೂ ಕೂಡ ಇವತ್ತು ಗಮನಿಸಿರುವ ಹಾಗೆ ಇವತ್ತು ತಾಲೀಮನ್ನ ಸಹ ಮಾಡ್ತಾರೆ, ಜೊತೆಗೆ ವೆಯ್ಟ್ ಚೆಕ್ ಅನ್ನು ಕೂಡ ಮಾಡ್ತಾರೆ. ಸೂಪರ್ ಆಗಿ ಒಂದು ನಮ್ಮ Sugreeva ಲೀಡಿಂಗ್ ನಲ್ಲಿದ್ದಾನೆ. Sugreeva ನ ಬಳಿಕ ನಮ್ಮ ಅದ್ಭುತವಾದಂತ ಶ್ರೀಕಂಠ ಲೀಡಿಂಗ್ ನಲ್ಲಿದ್ದಾನೆ. ಸೊ ಹೇಮಾವತಿಯ ತೂಕವನ್ನ ನೀವು ಇಲ್ಲಿ ನೋಡ್ತಾ ಇರ್ಬೋದು, 2440. ಸೊ ಫಸ್ಟ್ ಟೈಮ್ ಬರ್ತಾ ಇರೋದು. ಮತ್ತೆ ಚಿಕ್ಕ ಆನೆ, ಇಡೀ ಕಂಪ್ಲೀಟ್ ಏನ್ 14 ಆನೆಗಳ ಪೈಕಿ ಚಿಕ್ಕ ಆನೆ ಇದು. ಮತ್ತೆ ತೂಕ ಕೂಡ ಕಡಿಮೆ, 11 ವರ್ಷದ ಹೇಮಾವತಿ 2440 ಕೆಜಿ ಇರುವಂತದ್ದು. ನೆಕ್ಸ್ಟ್ ಬರೋದ್ ನೋಡೋದಾದ್ರೆ ಶ್ರೀಕಂಠ 5540 ಕೆಜಿ ಇದ್ದಾನೆ ಶ್ರೀಕಂಠ, ಸೂಪರ್ ಅಂತ ಹೇಳ್ಬೋದು.
3 ಕೆಜಿ ಇದೆ. ಹ್ಞೂ, ಇದೆ ಇದೆ. ನಮಗೆ ಕೈ ನೋವು.
ಅದಾಗಿ ನೆಕ್ಸ್ಟ್ Sugreeva 5445 ಟಾಪ್ ಅಂತ ಹೇಳ್ಬೋದು. ಈಗ Sugreeva ನ ಈಗ ಫಸ್ಟ್ ಪ್ಲೇಸ್ ನಲ್ಲಿದ್ದಾನೆ ತೂಕದಲ್ಲಿ. ನೆಕ್ಸ್ಟ್ ರೂಪ 3320 ಕೆಜಿ ಇರುವಂತದ್ದು. ಗೋಪಿ 4940. ಅಲ್ಲಿಗೆ ನೋಡೋದಾದ್ರೆ Sugreeva first place, Srikanta second, third ನೋಡೋದಾದ್ರೆ Bheema, ಫೋರ್ತ್ ನೋಡೋದಾದ್ರೆ ಅಭಿಮನ್ಯು. ಸೂಪರ್ ಅಂತ ಹೇಳ್ಬೋದು. Sugreeva ಮತ್ತೆ ಶ್ರೀಕಂಠ ನಡುವೆ ತುಂಬಾನೇ ಎಕ್ಸ್ಪೆಕ್ಟೇಷನ್ ಇತ್ತು ಮತ್ತೆ ತುಂಬಾನೇ ಕಾಂಪಿಟೇಷನ್ ಸಹ ಇತ್ತು. ಯಾವುದು ಅಂತ ಎಲ್ಲರೂ ಕೂಡ ಅಂದಾಜ್ ಆಗ್ತಾ ಇದ್ರು, ಯಾವ ಆನೆ ಫಸ್ಟ್ ಇರ್ಬೋದು, ಯಾವ ಆನೆಗೆ ಜಾಸ್ತಿ ತೂಕ ಇರ್ಬೋದು ಅಂತ. ಇನ್ನ ತುಂಬಾ ಜನ ಹೇಳ್ತಾ ಇದ್ದಿದ್ದು ಶ್ರೀಕಂಠ ಸುಮಾರು ಒಂದು 5600 ಅಥವಾ 5500 700 ಕೆಜಿ ಇರ್ಬೋದು ಅಂತ. ಆದ್ರೆ 5540 ಕೆಜಿ ಪರವಾಗಿಲ್ಲ, ಸೂಪರ್ ಅಂತ ಹೇಳ್ಬೋದು. ಈಗ ರೇಷನ್, ಸ್ಪೆಷಲ್ ರೇಷನ್ ಎಲ್ಲ ಕೂಡ ಸಿಗ್ತಾ ಹೋಗುತ್ತಲ್ಲ, ಖಂಡಿತ ಡೆಫಿನೆಟ್ಲಿ ಅನ್ಸ್ಕೊಳ್ಳುವ ಹಾಗೆ ಬಹುಶಃ ಅನಿಸಿರುವ ಹಾಗೆ 5700 ಅಥವಾ 800 ಅಂತೂ ತಲುಪೇ ತಲುಪ್ತಾನೆ ಶ್ರೀಕಂಠ. Sugreeva ಕೂಡ ಅಷ್ಟೇನೆ 5800 ಆಗ್ಬೋದು ಅಂತ ಎಲ್ಲರ ಒಂದು ಅನಿಸಿಕೆ ಮತ್ತೆ ನಂಬಿಕೆ ಅಭಿಪ್ರಾಯ ಇದೆ. ಸೊ ನಿಮ್ಗೆ ಅನಿಸ್ತು ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಮಾತ್ರ ಶೇರ್ ಮಾಡೋದನ್ನ ಮರಿಬೇಡಿ.